ಓವರ್ ಎಕ್ಸ್ಪೆಕ್ಟೇಷನ್
ನಿಧಾನ ಕೊಡ್ತಾರೆ.
ನೋಡಿ. ನನ್ನ ಗಂಡ ನೋಡಿಲ್ಲ ನೋಡಿಲ್ಲ ಅಂತೀರಲ್ಲ, ನೋಡ್ಕೊಳ್ಳಿ, ಇವನೇ ಮುಸ್ಸಂಡಿ ಗಂಡ. ನೋಡು, ಏ ತಗೋ, ಬಾಯ್ ಮುಚ್ಕೊಂಡ್ ತಗೋ.
ನೋಡಿ ಎಲ್ಲೈತೆ ಅಂತ ನೋಡು.
ನಗು, ಸೂಪರ್ ಕಾಣಿಸ್ತಿದ್ದೀರಾ ಇಬ್ರು. All keep watching. Hi hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನಿವಾಗ ನಮ್ಮಮ್ಮ ಮನೆ ಕೆಳಗಡೆ ಇದ್ದೀನಿ. ಇವತ್ತು ಸರ್ಪ್ರೈಸ್ ಆಗಿ ನನ್ನ ಮಗುಗೆ, ಬರಬೇಡ ಬರಬೇಡ, ನಾನೇನೋ ಮಾತಾಡ್ಬೇಕಿಲ್ಲಿ, ನಾನೇನೋ ಮಾತಾಡಬೇಕು, ಅಲ್ಲೇ ಕುತ್ಕೋ. ನನ್ನ ಹಸ್ಬೆಂಡ್ಗೆ ನನ್ನ ಮಗಂಗೆ ನನ್ನ ಹಸ್ಬೆಂಡ್ಗೆ ನನ್ನ ಮಗಂಗೆ ಬಟ್ಟೆ ಕೊಡ್ಸೋಕೆ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ನಾಳೆ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ. ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇದೆ. ನನ್ನ ತಮ್ಮ ಕಿರಿಸ್ತವನಿಗೆ. ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇದೆ, ಅದಕ್ಕೋಸ್ಕರ ಯಾವಾಗಲೂ ನಮ್ಮ ಮನೆಯವರು ನನಗೆ ಬಟ್ಟೆ ಕೊಡಿಸ್ಬಿಡ್ತಾರೆ. ಅವನಿಗೆ ಪಾಪುಗೆ ತಗೊಳ್ಳೋದೇ ಇಲ್ಲ. ಅಷ್ಟು ಮಗುಗೂ ಬಟ್ಟೆಗಳು ಅದಕ್ಕೆ ಬರ್ಡೇಗೆ ಅದಕ್ಕೆ ಇದಕ್ಕೆ ಗಿಫ್ಟ್ ಬಂದಿರುತ್ತಲ್ವ, ಅದೇ ಇರುತ್ತೆ ಅವನಿಗೆ ಬಟ್ಟೆಗಳು. ಅದನ್ನೇ ಹಾಕೊಂಡು ಹೆಂಗೋ ಮ್ಯಾನೇಜ್ ಮಾಡಿಬಿಡ್ತಾರೆ. ಅವ್ರಿಗೆ ನೋಡಿ ನಾಳೆ ಹಬ್ಬ ಐತೆ, ನನ್ನ ಮಗುಂಗೆ ಬಟ್ಟೆ ಕೊಡಿಸಿಲ್ಲ. ನನಗೆ ನಮ್ಮಮ್ಮ ಬ್ಲೌಸ್ ಹೊಲ್ಸಿದ್ರು, ಒಂದು ಸ್ಯಾರಿ ಇತ್ತು. ಸುವರ್ಣ ಸೂಪರ್ ಸ್ಟಾರಲ್ಲಿ ನನಗೆ ಕೊಟ್ಟಿದ್ರಲ್ವ, ಯಾರೆಲ್ಲ ನೋಡಿದ್ದೀರ ನನಗೆ ಸುವರ್ಣ ಸೂಪರ್ ಸ್ಟಾರು ಹಂಗೆ ಕೊಟ್ಟಿದ್ರಲ್ವ, ಅದೇ ಬ್ಲೌಸ್ ಹೊಲ್ಸಿದ್ದಾರೆ ನಮ್ಮಮ್ಮ. ನಾಳೆ ಅದನ್ನೇ ಸೀರೆ ಉಟ್ಕೊಳ್ಳೋದು. ಮತ್ತೆ ವಾಪಸ್ ಬಂದು ನಮ್ಮ ಮನೇಲಿ ಬಂದು ಸೀರೆ ಉಟ್ಕೊಂಡು ಬರಬೇಕು. ಇವಾಗ ಅಲ್ಲಿ ಹೋಗ್ತಿದ್ದೀನಿ ಗೈಸ್, ಹೋಗಿ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಅವ್ರಿಗೂ ಗೊತ್ತಿಲ್ಲ, ನನ್ನ ಮಗನಿಗೂ ಗೊತ್ತಿಲ್ಲ ಎಲ್ಲಿ ಹೋಗ್ತಿದ್ದೀವಿ ಅಂತ. ಹೋಗು ಅಂತ ಹೇಳಿದ್ದೀನಿ, ಅಲ್ಲಿ ಹೋದ್ಮೇಲೆ ಆನ್ the way ಹೇಳ್ಬೇಕು. ಓವರ್ ಎಕ್ಸ್ಪೆಕ್ಟೇಷನ್ ನಿಮ್ಮಪ್ಪ ನನಗೇನು ಕೊಡಿಸ್ಬೇಡ, ನೀನು ಕೊಡಿಸ್ತೀವಿ ಯಾರು ಹೇಳಿದ್ರು?
ನನ್ಗೆ ಗೊತ್ತಾಯ್ತು ಕಣಯ್ಯ, ಅದಕ್ಕೆ ನಾನು ಬೇಡ ನಾನು ಹಾಕೊಳ್ಳಲ್ಲ.
ನಿನಗೇನು ಕೊಡಿಸ್ತಾ ಇರೋದು, ನನ್ನ ಮಗಂಗೆ ಕೊಡಿಸ್ತಾ ಇರೋದು.
ಗಣೇಶ ಹಬ್ಬಕ್ಕೆ
ಗಣೇಶ ಹಬ್ಬಕ್ಕೆ ಗಣೇಶನ್ ಥರ ಹಾಕ್ಬಿಡೋಣ ಅಂತ. ಏನ
ಶ್ರೀಲಕ್ಷ್ಮಿ ಹಬ್ಬ.
ಶ್ರೀಲಕ್ಷ್ಮಿ?
ಹಾ.
ಅಯ್ಯಯ್ಯಯ್ಯಯ್ಯಪ್ಪ, ವರಮಹಾಲಕ್ಷ್ಮಿ ಹಬ್ಬ ಇದೆ.
ಆಗುತ್ತೆ ಬರಲ್ಲ ಪಾಪ, ಆಗುತ್ತೆ ನಮಗೆ ಇದು ಇದು ದೊಡ್ಡದಾಗುತ್ತೆ.
ಚಿಕ್ಕ ಸ್ವಲ್ಪ ದೊಡ್ಡದಿದ್ರು ಪರವಾಗಿಲ್ಲ. ಹ್ಞೂ, ಇದೇನು ಚೆನ್ನಾಗಿಲ್ಲ.
ಇದಾಗೈತೆ ಚೆನ್ನಾಗಿ.
ಇದು ಚೆನ್ನಾಯ್ತಲ್ಲ, ಇದು
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಇದು ಚೆನ್ನಾಯ್ತಲ್ಲ ಒಂದು.
ಚೆನ್ನಾಗಿಲ್ಲ ಇದು.
ಬೇಡ ಮುದ್ದು, ಈ ಥರ ಚೆನ್ನಾಗಿ ಕಾಣಿಸಲ್ಲ ನೋಡಿ. ಈ ಥರ ಟೋಪಿ ಎಲ್ಲ ಐತೆ.
ಹ್ಞೂ, ಚೆನ್ನಾಗಿಲ್ಲ ಅದು. ಅದು ಬೇಡ.
ಅದಾ ಅದಾ
ನೋಡಿ ಇದು
ಸ್ವಲ್ಪ ಇನ್ನೊಂದು ಸ್ವಲ್ಪ ದಪ್ಪ ದಪ್ಪಗಿರತ್ತೆ ನೋಡು.
ಗಲೀಜಾಗ್ಬಿಡುತ್ತೆ ಇದು.
ನಾನು ಅಪ್ಪ ಇಬ್ಬರು ಒಂದೇ ಅಲ್ಲ ಪಾಪ.
ಚಿನ್ನಿ ಬೇಡ ಪ್ಯಾಂಟ್ ನೋಡು.
ಚೆನ್ನಾಗಿ ಕಾಣಿಸುತ್ತೆ. ಪ್ಯಾಂಟ್ ನೋಡ್ಬೇಕು ನಡಿ ಈಗ.
ಆ ಚೆನ್ನಾಗೇ ಇಲ್ಲ.
ಹೋದ್ ಸಲ ತಂದಿದ್ದಲ್ಲ ಪ್ಯಾಂಟ್, ಸಕ್ಕದಾಯ್ತು. ಹಾಂ ನೋಡಿ ಚೆನ್ನಾಗೈತೆ ಪ್ಯಾಂಟ್, ಈ ಥರ ಜೋಬಿರೋದು. ಸ್ವಲ್ಪ ಕೆಳಗಡೆ ಅಗಲ ಇರೋ ತಗೊಬೋದು ಈ ಥರ ಪುಷ್ಪಕ್ಕಿನ.
ಈ ಥರದ್ದು ಸಿಗಲ್ಲ.
ಇದು ಚೆನ್ನಾಗೈತಲ್ಲ.
ಹ್ಞೂ
ಮನೆ ಚಿಕ್ಕ ಚಿಕ್ಕವ್ರದ್ದು ನಾಲ್ಕು ವರ್ಷದ ಯಾಕೆ ನೋಡ್ತಾ ಇದ್ಯಾ? ಅವ್ನು ದೊಡ್ಡವನಾಗೊಂದು ನೋಡು.
ನೋಡಿ ಎಲ್ಲೈತೆ ಅಂತ ನೋಡು.
ಹುಡುಕ್ತಾ ಇದೆಯಲ್ಲ, ಹುಡುಕು. ನಾನು ನೋಡಿದ್ ತಗೋತಾ ಇಲ್ವಲ್ಲ. ಕಿರ್ಚಾಡ್ಬಿಡ ಮನೆಯೆಲ್ಲ ಇದು.
ಫೋರ್ ಟು ಸಿಕ್ಸ್
ಸಿಕ್ಸ್ ಅಲ್ಲಮ್ಮ, ಸೆವೆನ್ ಇಯರ್ಸ್.
ಅವನ್ಗೆ ಸಿಕ್ಸ್ ಇಯರ್ಸ್ ಆಗುತ್ತಮ್ಮ, ಸೆವೆನ್ ಇಯರ್ಸ್ ದೊಡ್ಡ ಆಗುತ್ತೆ ಅವನ್ಗೆ.
ದೊಡ್ಡ ತಗೊಂಡ್ರು ಪರವಾಗಿಲ್ಲ, ಚಿಕ್ಕದ್ ತಗೋಬೇಡ.
ಅಪ್ಪ ನೋಡಿಲಿ
ಹುಡ್ಕಮ್ಮ ಬೇಗ, ನಿಧಾನ ಕೊಡ್ತಾರೆ.
ನೋಡಿ ನನ್ನ ಗಂಡು ನೋಡಿಲ್ಲ ನೋಡಿಲ್ಲ ಅಂತಿರಲ್ಲ, ನೋಡ್ಕೊಡಿ ಇವನೇ ಮುಸ್ಸಂಜೆ. ನೋಡು ಇದೈತ್ ನೋಡಿ, ಇಲ್ಲ ಐತ್ ಬಾ, ಇಲ್ಲ ಐತ್ ಬಾಯ್. ಅದರಲ್ಲೇ buy two get hundred percent offer ಅಷ್ಟೇ ಮುದ್ದು. ನೂರು ರೂಪಾಯಿ ಆಫರ್ ಕೊಡ್ತಾರೆ ಅಷ್ಟೇ. ನೂರು ರೂಪಾಯಿಗೆ ಇರೋ ಸಹ ಇನ್ನೊಂದು ತಗೊಳಕೈತದ. ನಡಿ ನಡಿ, ಚೆನ್ನಾಗೈತೆ.
ಅಯ್ಯೋ
ಪಾಪ ಒಂದ್ಸಲ ತೋರ್ಸೋದು ಪ್ಯಾಂಟ್.
ಇನ್ನೊಂದು ತಗೋಣ
ಹ್ಮ್ ಚೆನ್ನಾಗೈತೆ.
ಅಮ್ಮ, ಇನ್ನೊಂದು ತಗೋದ.
ಏ ಸಾಕು ಬರಲೇ. ಏ ನಾ ಟೂ ಇಂದ ಫೋರ್ ಇಯರ್ಸ್ವರೆಗೂ ಆಗುತ್ತೆ ಅಂತ. ಹಾಂ ತಗೋ, ಇದು ದೊಡ್ಡವ್ರದ್ದು ಇರುತ್ತೆ ನೋಡು. ಇದು ಎಷ್ಟು ವರ್ಷದ್ದು? ಹಾಂ ಆಯ್ತು ನೋಡು. ಈ ಥರದಿಲ್ಲ, ಈ ಥರದೇ ತಗೋಬಿಡು, ತಗೊಂಡು ಚೆನ್ನಾಗಿರುತ್ತೆ ಅದಕ್ಕೆ.
ಅದಕ್ಕೆ
ಚೆನ್ನಾಗೈತೆ ಇದು, ಆಗುತ್ತೆ, ಏನಕ್ಕಾಗಲ್ಲ, ಆಗುತ್ತೆ. ಚೆನ್ನಾಗಿ ಕಾಣಿಸುತ್ತೆ ನೋಡಿಲ್ಲಿ. ಹಿಡ್ಕೊಂಬಂಗೆ.
ಪೊಲೀಸ್ ಮತ್ತೆ
ಇಲ್ಲ
ಇದು ಹಾಕೋಣ
ನೋಡುವನೆ, ಪೊಲೀಸ್ ಬಟ್ಟೆ ಥರ ಐತೆ ಅಂತಾನೆ.
ಬೇಡ.
ಚೆನ್ನಾಗೈತಲ್ಲ ಮುದ್ದು. ಅಯ್ಯಪ್ಪ ಬಾ ಆಯ್ತು ಮುದ್ದು, ನಿಂಗೂ ತಗೋ.
ಆಯ್ತು ಬೇಡ, ಇದು ಬೇಡ.
ಏ ತಗೋ, ಬಾ ಮುಚ್ಕೊಂಡು ತಗೋ.
ಇದು ಇದು ಜಾಸ್ತಿ ಕಾಸ್ಟ್ಲಿ ಇದು. ಅಂಕಲ್ ಅಂಕಲ್ ತರ ಇರ್ತದೆ ಇದು. ಅಂಕಲ್ ತರ ಇರುತ್ತೆ.
ಆಯ್ತು, ನೀನು ಎಲ್ಲಿ ತಗೋತೀಯ ತಗೋ, ಇಲ್ಲೇ ಅಂತಲ್ಲ.
ಹಂಗಿರ್ಬೋದಲ್ಲ ಮಾವಿಂಗೆ.
ತಗೋ ಮುದ್ದು. ಇದು ನ್ಯಾಪ್ಕಿನ್ ಬೇಕಿತ್ತಿಲ್ಲ, ಎಲ್ಲ ಇರುತ್ತೆ ಮುದ್ದು.
ನ್ಯಾಪ್ಕಿನ್.
ಪಾಪುಗೆ ಕರ್ಚಿಪ್ಪು
ನನ್ನ ಹಸ್ಬೆಂಡ್ಗೂ ಹೇಳಿದೆ ಇಲ್ಲೇ ತೊಗೊಳ್ಳಿ ಅಂತ. ವಿಶಾಲ್ ಮಾರ್ಟಲ್ಲಿ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರುತ್ತೆ, ಹಾಗೆ ಪ್ರೈಸ್ ಕೂಡ ಪರವಾಗಿಲ್ಲ. ಸೊ ನಾನು ತಗೊಳ್ಳಿ ಅಂತ ಹೇಳಿದೆ. ಅವರು ರೆಗ್ಯುಲರಾಗಿ ಅವ್ರು ಒಂದು ಕಡೆ ತೊಗೊತಾರೆ, ಅಲ್ಲೇ ನಾನು ತೊಗೊತೀನಿ, ನಾನು ಇಲ್ಲಿ ತೊಗೊಳ್ಳಲ್ಲ, ನಂಗೆ ಇಲ್ಲಿ ಕಲೆಕ್ಷನ್ಸ್ ಇಷ್ಟ ಆಗಲ್ಲ ಅಂತ ಅಂದರು. ಓಕೆ ಅಂತೇಳಿ ಇನ್ನೇನು ಅಂತ ಹೊರಟ್ವಿ ನಾವು.
ನಿಜ ಒಂದೆರಡು ಅದು ನೋಡಿ, ಈ ಥರದ್ದು ತರಬೇಕು. ಏ ಹಬ್ಬಕ್ಕೆ ಒಂದ್ ಜೊತೆನೆ ತಗೋಬೇಕು.
ಆ ಚಿಕ್ಕದಾದ್ರು ಕೊಡ್ಸು ಕಿಟ್ಕ್ಯಾಟು.
ಇದೆಲ್ಲ ತಿಂದ್ರೆ ಏನಾಗುತ್ತೆ ಅಂತ ನಿಂಗೊಂದು ರೀಲ್ಸ್ ನೋಡ್ತೀನಿ, ತೋರಿಸ್ತೀನಿ. ನನ್ನ ಹಸ್ಬೆಂಡ್ ಆ ಕಡೆಯಿಂದ ಬರ್ತಾವ್ರೆ ಗೈಸ್. ನನ್ನ ಮಗ ತಗೊಂಡ್ವಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಾಳೆ ಹಾಕೋತಾನೆ ಹಬ್ಬಕ್ಕೆ. ಅಡ್ವಾನ್ಸ್ ಎಲ್ರಿಗೂ, ಸಾರಿ ಅಡ್ವಾನ್ಸ್ ಎಲ್ಲ ಈ ವಿಡಿಯೋ ನಾನು ಆಲ್ರೆಡಿ ಶೆಡ್ಯೂಲಲ್ಲೇ ಎಷ್ಟೊಂದು ವಿಡಿಯೋಗಳಿದೆ ಗಾಯ್ಸ್. ಈ ವಿಡಿಯೋ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ, ಆದರೆ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ನನ್ನ ಹಸ್ಬೆಂಡು ರೆಗ್ಯುಲರ್ ಆಗಿ ತಗೊಳ್ಳೋ ಕಡೆನೇ ಅವ್ರು ತೊಗೊಂಡ್ರು, ಚೆನ್ನಾಗಿತ್ತು. ಆ ಟೀ ಶರ್ಟ್ನ ಹಬ್ಬದ ದಿನ ಹಾಕ್ಕೊಂಡಿರ್ತಾರೆ. ಇದೇ ವ್ಲಾಗಲ್ಲಿ ಹಬ್ಬದ ವ್ಲಾಗ್ನು ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ. ಹಾಗೆ ಹಬ್ಬಕ್ಕೆ ಹಣ್ಣುಗಳು ಬೇಕಿತ್ತು, ಅದಕ್ಕೋಸ್ಕರ ಹಣ್ಣುಗಳು ತೊಗೊಂಬರೋಕ್ಕೆ ಅಂತ ತ ಹಣ್ಣುಗಳ ಅಂಗಡಿಗೆ ಬಂದಿದ್ವಿ. ತಗೊಂಡು ನನ್ನ ಮಗನ ಅಮ್ಮ ಮನೇಲೇ ಬಿಟ್ಟಿದ್ವಿ, ತಗೊಂಡು ಅಮ್ಮ ಮನೆ ಹತ್ರ ಹೊರಟ್ವಿ.
ಚಿನ್ನಿ ನಗು ನಕ್ಬಿಟ್ಟೆ, ಮುಖ ಹಂಗೆ ಮಾಡ್ಕೊಟ್ಟೆ.
ಹಾಗೆ ಬಳೆ ತೊಗೊಳ್ಳೋಣ ಅಂತ ತುಂಬ ಅನ್ನಿಸ್ತು ನನಗೆ. ಬಳೆಗಳನ್ನ ತೊಡ್ಸ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ಈ ಥರ ಹಸಿರು ಬಳೆ, ಕೆಂಪು ಬಳೆ ಅಂದರೆ ತುಂಬಾ ಇಷ್ಟ. ಇವರು ಬಂದು ನನಗೆ ಸೀಮಂತಕ್ಕೆ ಇವರೇ ನನಗೆ ಬಳೆ ತೊಡಿಸಿದ್ದು. ಸೀಮಂತದಲ್ಲಿ ಬಳೆ ತೊಡಿಸ್ತಾರಲ್ವ, ಆ ಥರ ನಾನು ತೊಗೊಂಡಿದ್ದಿದ್ದು. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಂಗೆ ಬಳೆ ಅಂದರೆ ತುಂಬಾ ಇಷ್ಟ. ನಿಮ್ಗೆ
ನೋಡಿ ಗಾಯ್ಸ್, ನಮ್ಮ ಅಮ್ಮ ಮನೆಗೆ ಬಂದಿದ್ದೆ. ನಮ್ಮಮ್ಮ ನಾಳೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ನಾಳೆ ಆದರೆ ಬಂದು ನಮ್ಮಮ್ಮನ ಮನೇಲಿ ಹೆಂಗೆ ಲಕ್ಷ್ಮಿ ಕೂರಿಸಿದ್ದಾರೆ ಅಂತ ತೋರಿಸ್ತೀನಿ. ಬರ್ತೀನಿ, ಆದರೆ ಅಲ್ಲ ಬರ್ತೀನಿ. ಓಡಾಡೋದೇ ಆಯಿತು ಗೈಸ್, ಇನ್ನು ಮನೆಗೆ ಹೋಗಿಲ್ಲ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಇವಾಗ ಟೈಮು ಒಂಬತ್ತು ಐವತ್ತು. ಮನೆಗೆ ಹೋಗಿ ನಾನು ಮನೇನ ಸ್ವಲ್ಪ ನೀಟ್ ಮಾಡಿ,
ಆರಾಮ್ ಮಾಡ್ಕೊಂಡು ನಾಲ್ಕು ಗಂಟೆಗೆ ಎದ್ದೋಳಮ್ಮ.
ಆ, ಏನಿಲ್ಲ, ಎಲ್ಲ ನೀಟ್ ಮಾಡಿದೀನಮ್ಮ.
ಎಲ್ಲ ನೀಟ್ ಆಗೈತೆ, ನಾವು ಗಲೀಜು ಮಾಡಿಲ್ಲ.
ಈಚೆ ತೊಳೆದ್ಬಿಟ್ರೆ ಈಚೆ ತೊಳೆದ್ಬಿಟ್ಟು ಮಲ್ಕೊಬಿಡ್ತೀನಿ.
ನಾಲ್ಕು ಗಂಟೆಗೆ ಎದ್ದೋಳು.
ಅದೇ ಅಷ್ಕಂಡ ಎದ್ದಿ.
ಎಲ್ಲ ರೆಡಿ ಮಾಡಕ್ ಸರಿ.
ಹ್ಮ್ ಹಾಯ್ ಗಾಯ್ಸ್, ಇವತ್ತು ಮತ್ತೆ ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ಪೂಜೆಗೆ ರೆಡಿ ಆಗಿದ್ದೀವಿ ಮೂರು ಜನನು. ಪಾಪ ಬಾರೋ ಇಲ್ಲಿ. ನನ್ನ ಮಗ ಕೂಡ ರೆಡಿ ಆಗಿದ್ದಾನೆ. ಇವಾಗ ಪೂಜೆ ಮಾಡ್ಬೇಕು. ಪೂಜೆಗೂ ಎಲ್ಲ ರೆಡಿ ಮಾಡಿದ್ದೀನಿ
ಸರ್ಕಸ್ ರಾಜ ಯಾರದು? ಸರ್ಕಸ್.
ನೋಡಿ, ಪೂಜೆಗೂ ಎಲ್ಲ ರೆಡಿ ಮಾಡಿದ್ದೀನಿ.
ಪೂಜೆಗೂ ಎಲ್ಲ ರೆಡಿ ಮಾಡಿದ್ದೀವಿ. ಇದು ದೇವ್ರ ಮನೇಲಿ ನಾವು ಕಳಸನ ಅಲ್ಲೇ ಇಡೋದು. ದೇವ್ರ ಮನೇಲಿ ಸುಮ್ಮನೆ ಇಟ್ಟು ಪೂಜೆ ಮಾಡ್ತೀವಿ ಅಷ್ಟೇ. ಕಳಸ ಎಲ್ಲ ಅಲ್ಲೇ ಇಡ್ತೀವಿ ಗೈಸ್. ಯಾಕಂದರೆ ಸೂರ್ಯನ ಬಾಗಿಲು ನಮ್ಮನೆ ಕಿಟಕಿ ಕಡೆ, ನಮ್ಮದು ನಂದಿ ಬಾಗಿಲು, ಮುಳುಗೋ ಬಾಗಿಲಲ್ಲಿ ದೇವ್ರ ಮನೆ ಇರೋದ್ರಿಂದ ಕಳಸನ ಅಲ್ಲಿ ಇಡ್ತೀವಿ ನಾವು. ಎಲ್ಲ ರೆಡಿ ಆಯಿತು ಗೈಸ್. ಇವಾಗ ಪೂಜೆ ಮಾಡಿ ಹೊರಡೋದು ಅಷ್ಟೇ. ಬನ್ನಿ ಪೂಜೆ ಮಾಡೋಣ.
ನನ್ನ ಸ್ಯಾರಿನ ಪೂರ್ತಿಯಾಗಿ ತೋರ್ಸೋಕ್ಕಾಗಲಿಲ್ಲ, ಅಟ್ಲೀಸ್ಟ್ ಈ ವಿಡಿಯೋದಲ್ಲಿ ನೋಡ್ಕೊಳ್ಳಿ ಹೇಗೆ ಕಾಣಿಸ್ತಿದೆ ಅಂತ. ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಕಮೆಂಟ್ ಮಾಡಿ.
Twenty five.
ಬೆಳಕು ಬರ್ತೈತೆ ಕಿಟಕಿ ಬೆಳಕು. ಸೂಪರ್ ಕಾಣಿಸ್ತಾ ಇದ್ದೀರಾ ಇಬ್ರು. ಪೂಜೆ ಎಲ್ಲ ಆಯಿತು ಗಾಯ್ಸ್. ಇವಾಗ ಮತ್ತೆ ಬಟ್ಟೆ ಚೇಂಜ್ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ನಾನು ಔಟ್ಫಿಟ್ ಹೇಗಿದೆ ಅಂತ. ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ಇವಾಗ ಆಫೀಸ್ಗೆ ಹೊರಟೆ. ಆಫೀಸ್ ಇದೆ ಇವತ್ತು, ಹೋಗ್ತಾ ಇದ್ದೀನಿ. ಆಫೀಸ್ ಇದೆ, ಒಟ್ಟಿನಲ್ಲಿ ರಜಾ ಇಲ್ಲ ಗಾಯ್ಸ್, ಯಾವ ಗೌರ್ಮೆಂಟ್ ಹಾಲಿಡೇ ಇಲ್ಲ ಇವತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ಯಾರಿ ಚೇಂಜ್ ಮಾಡ್ಬಿಟ್ಟು ಹೋಗ್ತಾ ಇದ್ದೀನಿ. ಸ್ಯಾರಿ ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಅಷ್ಟು ದೂರ. ಇನ್ನೊಂದು ನನ್ನ ಹಸ್ಬೆಂಡ್ಗೂ ಸ್ಯಾರಿ ಉಟ್ಕೊಂಡು ಹೋಗೋದು ಇಷ್ಟ ಇಲ್ಲ, ಅದಕ್ಕೆ ಗೈಸ್. ನೋಡಿ ಗೈಸ್, ನಮ್ಮಮ್ಮ ಮನೆ
ನೀವಮ್ಮ
ನೋಡಿ ಗೈಸ್, ನಮ್ಮಮ್ಮ ಮನೇಲಿ ಹೇಗೆ ಮಾಡಿದ್ದಾರೆ.
ನಮ್ಮಮ್ಮ ಹೋದ್ರಣ.
ಬಾಯ್ ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗೋಣ. Bye bye, love you, keep watching.